ಮಂಡ್ಯ ನಗರದ ಪೊಲೀಸ್ ಕಾಲೋನಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಮಂಡ್ಯ ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮಂಡ್ಯ ದಕ್ಷಿಣ ವಲಯ ಇವರ ಸಂಯುಕ್ತಾಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಕ್ಷಿಣ ವಲಯ ವ್ಯಾಪ್ತಿಯ ತಾಲೂಕು ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಜರುಗಿತು ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ನಾಗೇಶ್ ರವರು ಉದ್ಘಾಟಿಸಿದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಯಡ್ ಉಪನಿರ್ದೇಶಕರಾದ ರವರು ವಹಿಸಿದ್ದರು ಕಾರ್ಯಕ್ರಮದಲ್ಲಿ ಮಂಡ್ಯ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವ್ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಆರ್ ದೇವರಾಜು ಎಸ್ಸಿ ಎಸ್ಟಿ ನೌಕರರ ಸಂಘದ ಅಧ್ಯಕ್ಷರಾದ ಡಿಕೆ ನಾಗರಾಜು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಡಿಎನ್ ನಂದೀಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ಸಮಸ್ಯೆಗಳು ವೇತನ ಸಮಿತಿಗಳು ಈಗಾಗಲೇ ನಿಮಗೆ ಗೊತ್ತಿದೆ ಏಳನೇ ವೇತನ ಆಯೋಗದಲ್ಲಿ ನಮಗೆ ಬಹಳಷ್ಟು ಬಹಳಷ್ಟು ಸಪೋರ್ಟ್ ಅನ್ನ ಈಗಲೂ ಕೂಡ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಶಿಕ್ಷಕರ ನೌಕರರ ಸಮಸ್ಯೆಗಳನ್ನ ಬಗೆಹರಿಸತಕ್ಕಂಥ ನಾಯಕರುಗಳನ್ನ ನೀವೆಲ್ಲ ಆಯ್ಕೆ ಮಾಡಿದ್ದೀರಾ ಅವರು ವೇದಿಕೆ ಮೇರಿದ್ದಾರೆ ಮಹಾದೇವರಲ್ಲಿ ನಾನು ವಿನಮ್ರವಾಗಿ ವಿನಂತಿ ಮಾಡ್ತೀನಿ ಯಾರೋ ಬೋರ್ಡ್ ಹಾಕಿಕೊಂಡು ನಾನು ಡೈರೆಕ್ಟರು ನಾನು ಅಧ್ಯಕ್ಷ ಅಂತ ಬರದಿಲ್ಲ ಚುನಾಯಿತ ಪ್ರತಿನಿಧಿಗಳು ಯಾರಿದ್ದಾರೆ ಅವ್ರನ್ನ ಕರೆದು ಶಿಕ್ಷಕ ಸಂಘಟನೆಯಲ್ಲಿ ಗೌರವಿಸ್ತಕ್ಕಂಥದ್ದು ಅದೇ ಕರ್ತವ್ಯ ಆಗುತ್ತೆ ದಯಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲರನ್ನು ಕರೆದು ಅವ್ರನ್ನ ಸಮಾಲೋಚನೆ ಮಾಡಿ ಶಿಕ್ಷಕರ ನೌಕರರ ಸಮಸ್ಯೆಗಳನ್ನ ಬಗೆಹರಿಸಿ ಅಕಸ್ಮಾತ್ ನಿಮ್ ಆಗಲಿಲ್ಲ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟ ಅಂದ್ರೆ ಅದಕ್ಕೆ ನಾನು ಇರ್ತೀನಿ ನಿಮ್ಮೆಲ್ಲ ಸಮಸ್ಯೆಗಳು ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ನಿಮ್ಮ ಊರಿನ ನಿಮ್ಮ ಬೆಳೆಸಂತ ನಾಗೇಶ ಮಾಡ್ತಾನೆ ಇದು ನೆಮ್ಮ ಇರಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಸಂತೋಷವನ್ನು ನಾವೆಲ್ಲ ಅನುಭವಿಸ್ತಾ ನನ್ನದೊಂದು ಸಣ್ಣ ಮನವಿ ರಾಜ್ಯಾಧ್ಯಕ್ಷರು ನಮ್ಮದೇ ಜಿಲ್ಲೆ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ನಾಗೇಶ್ ಅವರಿಗೆ ವೇದಿಕೆ ಮೂಲಕ ನಾನು ಎರಡು ಮನವಿಗಳನ್ನು ಮಾಡ್ತಾ ಇದ್ದೇನೆ ಬಹಳ ವರ್ಷಗಳಿಂದ ಏನು ಮುಖ್ಯ ಶಿಕ್ಷಕರ ಒಂದು ವೇತನ ಶ್ರೇಣಿ ಆಗಬೇಕಾಗಿದೆ ನಾನು ಅನೇಕ ಸಭೆಗಳಲ್ಲಿ ಅವರಿಗೆ ಮನವಿಯನ್ನು ಮಾಡಿದ್ದೇನೆ ಬಹಳ ಒತ್ತಡದಲ್ಲಿ ಮುಖ್ಯ ಶಿಕ್ಷಕರು ಕೆಲಸವನ್ನು ಮಾಡ್ತಾ ಇದ್ದಾರೆ ಆ ಒಂದು ಶ್ರೇಣಿಯನ್ನು ಮಾಡಿಸ್ಕೊಡ್ಬೇಕು ತಾವೇ ಅಧ್ಯಕ್ಷ ಕಾಲದಲ್ಲಿ ಅಂತಕ್ಕಂಥದ್ದು ಒಂದು ಎರಡನೇದು ಮುಖ್ಯ ಶಿಕ್ಷಕರು ದಸರಾ ಬೇಸಿಗೆ ರಜೆ ಎನ್ನದೆ ಶಾಲೆಯ ಎಲ್ಲ ಕರ್ತವ್ಯಗಳಲ್ಲಿ ಒತ್ತಡಗಳನ್ನು ಹೊತ್ತು ಕೆಲಸವನ್ನು ಮಾಡ್ತಿದ್ದಾರೆ ಅವ್ರಿಗೆ ಏನು ಹತ್ತು ಎಲ್ ಇದೆ ಅದನ್ನ ಮೂವತ್ತು ಇ ಎಲ್ ಆಗಿ ಪರಿವರ್ತನೆ ಮಾಡಿಕೊಡ್ಬೇಕು ತಮ್ಮ ಅವಧಿನಲ್ಲಿ ಹಾಗೆಯೇ ಏನು ಮುಖ್ಯ ಶಿಕ್ಷಕರು ಎರಡನೇ ಬಡ್ತಿಯನ್ನ ಇವತ್ತು ಆಗ್ತಾ ಇಲ್ಲ ಎಲ್ಲ ಶಾಲೆಗಳಲ್ಲಿ ಸೆನ್ ಕಮ್ಮಿ ಆಗ್ತಾ ಇದೆ ಅದನ್ನ ಏನು ಪ್ರಥಮ ಬಡ್ತಿಯನ್ನು ಅರವತ್ತೊಂದಕ್ಕೆ ಇಟ್ಟಿದ್ದಾರೆ ಇದನ್ನು ನೂರೊಂದಕ್ಕೆ ಇಳಿಸ್ಕೊಡ್ಬೇಕು ಈ ಮೂರು ರಾಜ್ಯಕ್ಕೆ ನೀವು ಒಂದು ಸರ್ಕಾರ ಜೊತೆ ಮಾತುಕತೆ ಆಡಿ ಮುಖ್ಯ ಶಿಕ್ಷಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಮತ್ತೆ ಶಿಕ್ಷಕರ ಒತ್ತಡವನ್ನು ಆದಷ್ಟು ಕಡಿಮೆ ಮಾಡುವ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಈ ವೇದಿಕೆ ಮೂಲಕ ಅವರಿಗೆ ನಾನು ಮನವಿ ಮಾಡ್ತಾ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳು ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸಿ ಗೆದ್ದಂತ ಮಕ್ಕಳು ಜಿಲ್ಲಾ ಮಟ್ಟದಲ್ಲಿ ಅತ್ಯುತ್ತಮವಾದ ಪ್ರತಿಭೆಯನ್ನು ವ್ಯಕ್ತಪಡಿಸಿ ರಾಜ್ಯಕ್ಕೆ ಆಯ್ಕೆ ಆಗಲಿ ಅಂತ ಆಸಿಸ್ತಾ ನಾನು ನಮಗೆ ಶ್ರೀಭಾಸ್ಕರ್ ಸಾಹೇಬ್ರವರು ನಮ್ಮ ಇಲಾಖೆಯಲ್ಲಿ ಆಯುಕ್ತರಾಗಿದ್ದಂತಹ ಸಮಯದಲ್ಲಿ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನು ಹೊರಗಡೆ ತರಬೇಕು ಅನ್ನೋ ಒಂದು ಮುಂದಾಲೋಚನೆಯಲ್ಲಿ ಈ ಒಂದು ಕಾರ್ಯಕ್ರಮದ ಸಾಲ ಹಂತದಿಂದ ರಾಜ್ಯ ಹಂತದವರೆಗೂ ಕೂಡ ಆಯೋಜನೆ ಮಾಡಿ ಹಲವಾರು ಮಕ್ಕಳು ಈ ಪ್ರತಿಭೆಯಿಂದ ಹೊರಬಂದು ಇವತ್ತು ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿಯನ್ನು ಗಳಿಸಿದ್ದಾರೆ ಇದಕ್ಕೆ ಅಂದಿನ ವಿಜಯ ಭಾಸ್ಕರ್ ಸಾಹೇಬ್ರವರು ಕಾರಣ ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಸರ್ಕಾರ ಬಹಳ ಅರ್ಥಪೂರ್ಣವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದಕ್ಕೆ ಸಕಲ ರೀತಿಯಲ್ಲೂ ಕೂಡ ಎಲ್ಲ ಸೌಲಭ್ಯಗಳನ್ನು ಒದಿಸಿಕೊಟ್ಟು ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮವನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ ಈಗಾಗಲೇ ಸಾಲ ಹಂತದಲ್ಲಿ ಕೃಷ್ಣ ಹಂತದಲ್ಲಿ ಗೆದ್ದಿರುವಂತಹ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನವನ್ನು ಪಡೆದಿರುವಂತಹ ವಿದ್ಯಾರ್ಥಿಗಳು ಈಗ ಆಗಮಿಸಿದ್ದೀರಿ ತಾವೆಲ್ಲರೂ ಕೂಡ ಈ ದಿನ ಈ ಸ್ಪರ್ಧೆಯಲ್ಲಿ ಬಹಳ ಸ್ಪರ್ಧಾ ಮನೋಭಾವನೆಯಿಂದ ಭಾಗವಹಿಸಿ ನೀವು ಪ್ರೋತ್ಸಾಹದಾಯಕವಾಗಿ ಅಂತ ಕೇಳ್ಕೊಳ್ತೀನಿ ಸೋತವರು ಕುಗ್ಬಾರ್ದು ಗೆದ್ದವರು ಇಗ್ಬಾರದು ಗೆದ್ದವರು ಮುಂದೆ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇದೆ ಅಲ್ಲಿಗೆ ಸಕಲ ಸಿದ್ಧತೆಯೊಂದಿಗೆ ಸಿದ್ಧತೆಯನ್ನು ಮಾಡಿಕೊಳ್ಳಿ ಸೋತವರು ಮುಂದಿನ ದಿನಗಳಲ್ಲಿ ಮತ್ತೆ ಸಾಲ ಹಂತದಿಂದ ಕಾರ್ಯಕ್ರಮಗಳು ಪ್ರಾರಂಭವಾಗ್ತವೆ ಏನು ತಪ್ಪುಗಳಾಗಿದೆ ಅವರನ್ನು ತಿದ್ದುಪಡಿ ಮಾಡಿಕೊಂಡು ಮುಂದೆ ದಿನಗಳಲ್ಲಿ ಭಾಗವಹಿಸುವುದಕ್ಕೆ ಸಹಕಾರಿಯಾಗಿ ಅಂತ ಹೇಳ್ತಾ ಈ ಒಂದು ಸಮಯದಲ್ಲಿ ಇಷ್ಟು ಮಾತ್ರ ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ